ವಿದ್ಯುತ್ ಕೆಲಸ ಮಾಡ್ತಿದ್ದ ವೇಳೆ ಮೃತಪಟ್ಟಿದ್ದ ಲೈನ್ಮ್ಯಾನ್ ವಿಷಯ ಬಹಿರಂಗವಾಗದೆ ಮುಚ್ಚಿ ಹಾಕಿದ್ದ ಪ್ರಕರಣ ಪೊಲೀಸ್ ವಿಚಾರಣೆಯಿಂದ ಮುಚ್ಚಿದ್ದ ಶವ ಹೊರಗೆ. ವಿದ್ಯುತ್ ಕಾಮಗಾರಿ ನಡೆಸುವ ವೇಳೆ ಆಕಸ್ಮಿಕವಾಗಿ ವಿದ್ಯುತ್ ಹರಿದು ವಿದ್ಯುತ್ ಕಂಬದ ಮೇಲೆಯೇ ಸುಟ್ಟು ಕರಕಲಾಗಿದ್ದ ಲೈನ್ಮ್ಯಾನ್ ಒಬ್ಬರನ್ನ ಮತ್ತೊಬ್ಬ ಲೈನ್ಮ್ಯಾನ್ ಕೆರೆಯಲ್ಲಿ ಹೂತಿದ್ದು ಇದೀಗ ಪ್ರಕರಣ ಬೆಳಕಿಗೆ ಬಂದಿದೆ. ಪೊಲೀಸರು ಮಧ್ಯಪ್ರವೇಶ ಮಾಡಿ ಹೂತಿದ್ದ ಶವ ಹೊರತೆಗೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಕಳೆದ ಎರಡು ದಿನಗಳ ಹಿಂದೆ ವಿದ್ಯುತ್ ಕೆಲಸಕ್ಕೆ ಹೋದ ರವಿ ಎಂಬಾತ ಕೆಲಸ ಮಾಡುವ ವೇಳೆ ಮೃತಪಟ್ಟಿದ್ದು, ಈ ವಿಚಾರ ಯಾರಿಗೂ ತಿಳಿಸದೆ ಲೈನ್ಮ್ಯಾನ್ ಚಂದ್ರಕುಮಾರ್ ಎಂಬಾತ ಬೀಚಗಾನಹಳ್ಳಿ ಸಮೀಪದ ಬಂದಾರ್ಲಹಳ್ಳಿ ಕೆರೆಯಲ್ಲಿ ಶವ ಹೂತು ಪರಾರಿಯಾಗಿದ್ದ. ಇದೀಗ ಪೊಲೀಸರು ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳ ಸಮ್ಮುಖದಲ್ಲಿ ಹೂತಿದ್ದ ಲೈನ್ಮ್ಯಾನ್ ರವಿ ಮೃತದೇಹವನ್ನು ಹೊರತೆಗೆಯಲಾಗಿದೆ.
ಊರಾಗ ಫ್ರೀ ಟೈಮ್ನಾಗ ಕರ್ಕೊಂಡು ಹೋಗ್ತಾ ಇದ್ದ, ಲೈನ್ ಕೆಲ್ಸಕ್ಕೆ ಕರ್ಕೊಂಬರ್ತಾಯಿದ್ರು. ಚಂದ್ರ, ಕೆ ಬಿ ಚಂದ್ರ ಕರ್ಕೊಂಡು ಹೋಗ್ತಾಯಿದ್ರು, ಬರ್ತಾಯಿದ್ರು. ಅವಾಗ ಐದಾರು ಸಲ ಹೇಳಿದ್ವಿ, ಕುಡಿತಾನವನು, ಅವನ ಜೊತೆ ಹೋಗಬೇಡ್ರಿ ಅಂತ ಹೇಳಿದ್ವಿ. ಹೇಳಿದ್ರೂ ಇಂಥವ್ರನ್ನ ಐವತ್ತು ನೂರಕ್ಕೆ ಯಾರು ಹತ್ತಾರೋ ಕಂಬಗಳು ಅವ್ನ ಕರ್ಕೊಂಡು ಹೋಗೋದು, ಇಂಥ ಕೆಲಸ ಮಾಡವ್ರೆ. ಸೋಮವಾರ ಸೋಮವಾರ ಬೆಳಗ್ಗೆ ಕರ್ಕೊಂಡು ಹೋಗವ್ರೆ, ಮಂಗಳವಾರ ಕೇಳಿದ್ವಿ, ಬುಧವಾರ ಕೇಳಿದ್ವಿ, ನನ್ನ ನಾವು ನೋಡೇ ಇಲ್ಲ, ನಮ್ಮ ಜೊತೆ ಬಂದೇ ಇಲ್ಲ, ಇದೇ ಮಾತು ಬರ್ತಾಯಿತ್ತು. ಸೊ ಕಂಪ್ಲೇಂಟ್ ಕೊಟ್ವಿ. ಕಂಪ್ಲೇಂಟ್ ಕೊಟ್ಟ ಮ್ಯಾಕ ಒಂದೊಂದು ಒಂದೊಂದೇ ಬಾಯಿ ಬಿಡ್ತಾ ಬಂದ. ಹಿಂಗಾಗಿರೋವನು ಹಿಂಗಾಗೈತೆ ಅಂತ ಒಂದು ಮಾತು ಹೇಳಿದರೆ ಒಂದು ಇಪ್ಪತ್ತು ನಿಮಿಷ ಪ್ರಾಣ ಕೂಡ ಇತ್ತಂತೆ. ಹಾಸ್ಪಿಟ್ಲಿಗೆ ಸೇರ್ಸೋದು, ಇಲ್ಲ ನಮ್ಗೆ ಫೋನ್ ಮಾಡೋದು, ಇಲ್ಲ ಕೆ ಇ ಬಿ ಆಫೀಸ್ಗೆ ಇದು ಮಾಡೋದು, ಇಲ್ಲ ಒನ್ not ಏಯ್ಟ್ಗೋ ಯಾವುದಕ್ಕೋ ಒಂದು ಇದು ಮಾಡಿಬಿಟ್ಟು
ಇಲ್ಲ ಆಂಬುಲೆನ್ಸ್ ನೆನ್ಕಂಡು ಫೋನ್ ಮಾಡಿ ಕರೆಸಿ ಏನೋ ಒಂದು ವ್ಯವಸ್ಥೆ ಮಾಡಿದಿದ್ರೆ ಆಗ್ತದೆ. ಈ ಕೆಲಸ ಯಾಕೆ ಮಾಡಬೇಕಾಗಿತ್ತು ಅವರು?
ಒಂದು ಇದು ಮಾಡಿದರೆ ಜೀವ ಉಳೀತು. ಸೊ ಹಿಂಗೆ ಇನ್ನು ಯಾರಿಗೂ ಆಗಬಾರ್ದು, ಅವ್ರಿಗೂ ಒಂದು ಪರಿಸ್ಥಿತಿ ತರಬೇಕು. ಇನ್ನೇನಾದರೂ ಆದ್ರೂ ಇಂಥವ್ರು ಹಿಂಗೆ ಅಂತ ತಿಳ್ಕೊಬೇಕು ಸರ್ ಅವರು.
ಈ ತರ ಮಾಡಿರೋದಕ್ಕೆ ಮಿತವಾಗಿ ಆಗಿರ್ಬೋದು.
ಇದ್ರಾಗೂ ಅವ್ರ ಅಮ್ಮನ ನೋಡೋಕೆ ಇಲ್ಲ, ಅವ್ರ ಅಮ್ಮನ್ಗೆ ಏನಾದರೂ ಇದು ಇದು ಮಾಡಿಕೊಡ್ಬೇಕು.
ಕದ್ದು ಮುಚ್ಚಿ ಮಾಡೋರು ಅಂದ್ರೆ ಅವ್ರೇನೋ ಮಾಡ್ತಾರೆ ಅಂತ ಬರೋದಿದೆ.
ಅವ್ರ ಫ್ಯಾಮ್ಲಿಗೆ ಏನೋ ಅವ್ರ ಫ್ಯಾಮ್ಲಿಗೆ ಏನಾನ ಇದಾಗೋ ಥರ ಒಂದು ಇದು ಅಡ್ಜಸ್ಟ್ ಮಾಡಿಕೊಡ್ಬೇಕು.
ಗುಡಿಬಂಡೆ ತಾಲೂಕಿನ ಮೇಡಿಮಾಕಲಹಳ್ಳಿ ಕ್ರಾಸ್ ಬಳಿಯ ಕೋಳಿ ಫಾರ್ಮ್ನ ಬಳಿ ಭಾನುವಾರ ಮತ್ತು ಸೋಮವಾರ ವಿದ್ಯುತ್ ಕಾಮಗಾರಿ ಮಾಡಲು ಬೀಚಗಾನಹಳ್ಳಿ ಗ್ರಾಮದ ಲೈನ್ಮ್ಯಾನ್ ಚಂದ್ರಕುಮಾರ್ ಎಂಬಾತ ಲೈನ್ಮ್ಯಾನ್ ರವಿಯನ್ನ ಕರೆದೊಯ್ದಿದ್ದ. ಈ ವೇಳೆ ಆಕಸ್ಮಿಕವಾಗಿ ವಿದ್ಯುತ್ ತಗುಲಿ ಕಂಬದಿಂದ ಕೆಳಗೆ ಬಿದ್ದು ರವಿ ಮೃತಪಟ್ಟಿದ್ದ ಎನ್ನಲಾಗಿದೆ. ಬಳಿಕ ರವಿ ಮೃತದೇಹವನ್ನ ಬಂದಾರ್ಲಹಳ್ಳಿ ಕೆರೆಯಲ್ಲಿ ಹೂತು ಹಾಕಿ ಏನೂ ತಿಳಿಯದಂತೆ ಚಂದ್ರಕುಮಾರ್ ಪರಾರಿಯಾಗಿದ್ದ. ಇನ್ನು ಮೃತ ರವಿ ಸಂಬಂಧಿಕರು ಎರಡು ಮೂರು ದಿನ ಕಳೆದರೂ ರವಿ ಮನೆಗೆ ಬಾರದ ಕಾರಣ ರವಿ ಕಾಣೆಯಾದ ಬಗ್ಗೆ ಗುಡಿಬಂಡೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ರು. ಬಳಿಕ ತನಿಖೆ ನಡೆಸಿದ ಪೊಲೀಸರು ಲೈನ್ಮನ್ ಚಂದ್ರಕುಮಾರ್ ಮೇಲೆ ಅನುಮಾನಗೊಂಡು ಪರಿಶೀಲನೆ ಮಾಡಿದಾಗ ಆತ ಮೊಬೈಲ್ ಮನೆಯಲ್ಲಿ ಬಿಟ್ಟು ಪರಾರಿಯಾಗಿದ್ದ. ಇನ್ನು ಆಂಧ್ರಪ್ರದೇಶದಲ್ಲಿದ್ದ ಚಂದ್ರಕುಮಾರ್ನನ್ನ ವಶಕ್ಕೆ ಪಡೆದ ಪೊಲೀಸರು ವಿಚಾರಣೆ ನಡೆಸಿದಾಗ ಅಸಲಿ ಸತ್ಯವನ್ನ ಆತ ಬಾಯ್ಬಿಟ್ಟಿದ್ದಾನೆ.
ಬಂದು ಇಲ್ಲಿ ಬಂದೆ.
ಹ್ಞೂ.
ಇಲ್ಲಿ ಬಿದ್ದೋಯ್ತು ಬಾರಿ.
ಹ್ಞೂ.
ಎತ್ತಕ್ಕಾಗಲಿಲ್ಲ. ಹಾಕಿ ಪುಷ್ ಮಾಡಿದೆ ಏನೋ ಎದೆಗೆ, ಏನೋ ಎದ್ದೊಳ್ತೇನೆ ಅಂತ ನೋಡಿದೆ, ಎದ್ದೊಳ್ಳಿಲ್ಲ. ಕಣ್ಣೆಲ್ಲ ಮೇಲೆ ಬಿದ್ದುಬಿಟ್ಟಿದೆ. ಆಗಲಿ ಇನ್ನೂ ಸ್ವಲ್ಪ ಹೊತ್ತು ನೋಡೋಣ ಅಂತೇಳಿ ಒಂದು ಕಾಲು ಗಂಟೆ ಕೂತ್ಕೊಂಡೆ, ಎದ್ದೊಳ್ಳೇ ಇಲ್ಲ. ರವಿ ರವಿ ಅಂತ ಹೇಳಿ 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 ಎದ್ದೊಳ್ಳೇ ಇಲ್ಲ. ಮತ್ತೆ ನಾನೇನು ಮಾಡಿದೆ, ಏನು ಮಾಡೋದು ಅರ್ಥ ಆಗಲಿಲ್ಲ. ಒಂದು ಅರ್ಧ ಒನ್ ಅವರ್ ಬಿಟ್ಕೊಂಡು ಬರೋಣ ಅಂತೇಳಿ ರೀಡಿಂಗ್ ಹೋದೆ. ರೀಡಿಂಗ್ ಅಂದರೆ ಸ್ಟಿಕ್ರಿಂಗ್ ಮಾಡೋಕ್ಕೆ ಹೋದೆ. ಸ್ಟಿಕ್ರಿಂಗ್ ಮಾಡಿಕೊಂಡು ಸಂಜೆ ಆರು ಗಂಟೆಗೆ ಬಂದು ನೋಡ್ತೀನಿ, ಅವಾಗೂ ಎದ್ದಿಲ್ಲ. ಅಷ್ಟೊತ್ತಿಗೆ ಗಟ್ಟಿ ಆಗೋಗಿತ್ತು ಮನುಷ್ಯ, ಎಲ್ಲ ಒಂಥರ ಇದಾಗೋಗಿದ್ದ, ತೀರೋಗಿದ್ದಾನಂತ ಡಿಸೈಡ್ ಆಗೋಯ್ತು ನನಗೆ. ಏನು ಮಾಡೋದು, ಇನ್ನು ಊರಿಗೆ ತೊಗೊಂಡು ಹೋದರೆ ಊರು ಜನ ಜಾಸ್ತಿ ಇದ್ದಾರೆ, ನಾಯಕರು ಎಲ್ಲ ಮನೆ ಹತ್ರ ಬಂದು ಹೊಡಿತಾರೆ, ಇಲ್ಲ ಅಂದ್ರೆ ಗಲಾಟೆ ಮಾಡ್ತಾರೆ ಅಂತೇಳಿ ನಾನೇನು ಮಾಡಿದೆ, ಭಯ ಬಿದ್ದೆ. ಜಾಸ್ತಿ ಭಯ ಬಿದ್ದುಬಿಟ್ಟು ಇಲ್ಲೇ ಇದ್ದು ಏನು ಮಾಡೋದಂತ ಯೋಚನೆ ಮಾಡ್ಕೊಂಡಿದ್ದೆ. ಹಳ್ಳ ಕಾಣಿಸ್ತು, ಹಳ್ಳದಲ್ಲಿ ಹಾಕಿ ಸ್ವಲ್ಪ ಸುತ್ತೂರ ಚೆನ್ನ ಊರು ಮನೆಯಲ್ಲಿಂದಲೇ ಚೆನ್ಕೆ ತೊಗೊಬಂದು ಮಣ್ಣು ಹಾಕಿಬಿಟ್ಟು ಕುಣಿಸಿದೆ.
ಇನ್ನು ವಿಷಯ ತಿಳಿದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ, ಡಿವೈಎಸ್ಪಿ ಶಿವಕುಮಾರ್, ತಹಶೀಲ್ದಾರ್ ಸಿಗಬತ್ತುಲ್ಲಾ, ಗುಡಿಬಂಡೆ ಸಬ್ ಇನ್ಸ್ಪೆಕ್ಟರ್ ಗಣೇಶ್ ಸೇರಿದಂತೆ ಸ್ಥಳಕ್ಕೆ ವಿಧಿವಿಜ್ಞಾನ ತಜ್ಞರು, ಜಿಲ್ಲಾ ಸರ್ಜನ್ ಸೇರಿದಂತೆ ವೈದ್ಯಕೀಯ ತಂಡ ಆಗಮಿಸಿ ಸಂಬಂಧಿಕರ ಸಮ್ಮುಖದಲ್ಲಿ ಶವವನ್ನು ಹೊರತೆಗೆಯಲಾಯಿತು.
Chikkaballapur district Gudibande police station ಲಿಮಿಟ್ಸಲ್ಲಿ ನಾವು ನಿನ್ನೆ ರಾತ್ರಿ ಒಂದು Anil around twenty seven years age ಇದೆ ಅವರದು, ಬೀಚ್ಗಾನಲ್ಲಿ ಅವರು ಎಸ್ ಟಿ ಬೈ ಕಾಸ್ಟ್, ಅವರು ಲೈನ್ ಮ್ಯಾನ್ದು ಸಹಾಯಕ್ಕಾಗಿ ಹೆಲ್ಪರ್ ಆಗಿ ಕೆಲಸ ಮಾಡ್ತಾಯಿತ್ತು. It is informal ಥರ ಇದೆ. ಸೊ ಇವರು ಮೂರು ದಿನದಿಂದ ಮಿಸ್ಸಿಂಗ್ ಆಗಿದೆ, ಈ ಥರ ಫ್ಯಾಮಿಲಿ ಅವರದು ಬಂದಿದೆ ಸ್ಟೇಷನ್ಗೆ. ಸೊ ನಾವು ವಿಚಾರಣೆ ಮಾಡಿದ್ದೀವಿ. ಸೊ ಫ್ಯಾಮಿಲಿ ಅವರು ಎಲ್ಲ ತಿಳಿಸಿದ್ದಾರೆ ಕಿ ಬೆಸ್ಕಾಮ್ ಲೈನ್ಮ್ಯಾನ್ ಚಂದ್ರಕುಮಾರ್ ಜೊತೆಗೆ ಅವರು ಸಹಾಯಕ್ಕಾಗಿ ಹೆಲ್ಪರ್ ಆಗಿ ಕೆಲಸ ಮಾಡ್ತಾ ಇತ್ತು. ಈಗ ಮತ್ತು ಲಾಸ್ಟ್ ಟೈಮ್ ಊರ ಜನರು ಕೂಡ ಅವರಿಗೆ ಚಂದ್ರಕುಮಾರ್ ಜೊತೆ ನೋಡಿದ್ದಾರೆ, ಈ ಥರ ತಿಳಿಸಿದ್ದಾರೆ. ಆಮೇಲೆ ನಮ್ಮ ಪೊಲೀಸ್ ಟೀಮ್ ಈ ಚಂದ್ರಕುಮಾರ್ಗೆ ಕರ್ಕೊಂಬಂದು ಅವ್ರಿಗೆ ಇಂಟರೋಗೇಷನ್ ಮಾಡಿದ್ದೀವಿ. ಸೊ ಚಂದ್ರಕುಮಾರ್ ಹೇಳ್ತಾರೆ ಕಿ ಪೋಲಂಪಲ್ಲಿಯಲ್ಲಿ ಒಂದು ಚಿಕನ್ ಫಾರ್ಮ್ ಹತ್ರ ಒಂದು ಎಲೆಕ್ಟ್ರಿಕ್ ಪೋಲ್ಗೆ ರಿಪೇರಿ ಮಾಡೋಕ್ಕೆ ಹೋಗಿದ್ದಾರೆ ಈ ಇಬ್ಬರು ಜನ. ಆ ಟೈಮ್ಗೆ ಇವರು ಅನಿಲ್ ವಿಕ್ಟಿಮ್ ಯಾರು ಇದ್ದೀರಾ ಅವರು ಮೇಲ್ಗಡೆ ಹೋಗಿದೆ ಪೋಲ್ಗೆ. ಕೆಳಗಡೆ ಬಂದಾಗ ಟೈಮಲ್ಲಿ ಇವರು ಬಿದ್ದಾಗಿದೆ ಮತ್ತು ಅವರ ತಲೆ ಮೇಲೆ ಏನೋ ಏಟಾಯಿತು. ಆಮೇಲೆ ಅವ್ರಿಗೆ ಬ್ಲಡ್ ಲಾಸ್ ಆಗ್ತಾಯಿತ್ತು. ಸೊ ಇವರು ಅವ್ರಿಗೆ ಅಲ್ಲಿಂದ ಬೈಕಲ್ಲಿ ಹಾಸ್ಪಿಟಲಲ್ಲಿ ಹೋಗೋಕ್ಕೆ ಟ್ರೈ ಮಾಡಿದರು, ಬಟ್ ರಸ್ತೆಯಲ್ಲಿ ಅವರು ಸುಸ್ತಾಗಿ ಅವರು ಡೆತ್ ಆಗಿದೆ ಈ ಥರ ಅವರಿಗೆ ಗೊತ್ತಾಗಿದೆ. ಸೊ ಇವರು ಬಂದಾರಹಳ್ಳಿ ಕೆರೆ ಹತ್ತಿರ ಇವರಿಗೆ ಏನೂ ಅವರಿಗೆ ಅರ್ಥ ಆಗಲ್ಲ ಅಥವಾ ಈ ಥರ ಅವರು ಹೇಳ್ತಾ ಇದ್ದಾರೆ ಆರೋಪಿ ಕಿ ಅವರು ಡಿಸೈಡ್ ಮಾಡಿದ್ದಾರೆ, ಅವರಿಗೆ ಭಯ ಆಯಿತು. ಸೊ ಅವರು ಅವರಿಗೆ ದಫನ್ ಮಾಡಿದ್ದಾರೆ ಬಂದಾರಹಳ್ಳಿ ಕೆರೆಯಲ್ಲಿ, ಮತ್ತು ಯಾರಿಗೆ ಹೇಳಿಲ್ಲ ಊರಲ್ಲಿ. ಬಟ್ ಇದು ಇವರದು ವರ್ಷನ್ ಏನಿದೆ ತುಂಬ ಅನುಮಾನಾಸ್ಪದ ಇದೆ. ನಾವು ಈ ಕೇಸಲ್ಲಿ ಆರೋಪಿಗೆ ಆಲ್ರೆಡಿ ಚಂದ್ರಕುಮಾರ್ಗೆ ಅರೆಸ್ಟ್ ಮಾಡಿದ್ದೀವಿ. ಮರ್ಡರ್ ಆ್ಯಂಡ್ ಅಟ್ರಾಸಿಟಿ ಕೇಸ್ ಒಂದು ರಿಜಿಸ್ಟರ್ ಮಾಡಿದ್ದೀವಿ.
ರವಿ ಮೃತದೇಹವನ್ನು ಹೊರತೆಗೆಯುತ್ತಿದ್ದಂತೆ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಈ ಸಾವಿನ ಕುರಿತು ಮೃತನ ಪೋಷಕರು ಅನುಮಾನ ವ್ಯಕ್ತಪಡಿಸುತ್ತಿದ್ದು, ಒಬ್ಬನಿಂದ ಈ ಕೃತ್ಯ ಮಾಡಲು ಸಾಧ್ಯವಿಲ್ಲ. ಈ ಕುರಿತು ಪೊಲೀಸರು ಸಮಗ್ರ ತನಿಖೆ ನಡೆಸಿ ಆರೋಪಿಗಳಿಗೆ ತಕ್ಕ ಶಿಕ್ಷೆ ಕೊಡಿಸಬೇಕು, ಜೊತೆಗೆ ನಮಗೆ ನ್ಯಾಯ ದೊರಕಿಸಿಕೊಡಬೇಕು ಅಂತ ಕುಟುಂಬಸ್ಥರು ಒತ್ತಾಯಿಸಿದ್ದಾರೆ.
ಅವ್ನು ನನ್ನ ತಮ್ಮ ಆಗಬೇಕು. ಅವ್ನು ನಾಲ್ಕು ದಿವಸ ಸೋಮವಾರನೇ ಕಂಪ್ಲೇಂಟ್ ಕೊಟ್ಟವ್ರೆ ಕಾಣಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಆದರೆ ಅವರು ಚಂದ್ರ ಅನ್ನೋರು ಜೊತೇಲಿ ಕರ್ಕೊಂಡು ಹೋದ್ರು ಕೂಡ ಈ ಥರ ಆಗೈತೆ ಅಂತ ಒಂದು ಮಾತು ಹೇಳಿಲ್ಲ ಅವರು. ಕಂಬದಿಂದ ಬಿದ್ದೋಗಿದ್ರು ಕೂಡ ಈ ಥರ ಆಗೈತೆ ಅಂತ ಹೇಳ್ಬಿಟ್ಟು ಮನೆಯವ್ರಿಗೆ ಇನ್ಫಾರ್ಮ್ ಮಾಡಬೇಕಾಗಿತ್ತು ಅವರು, ಆದರೆ ಹೇಳಿಲ್ಲ. ಆ ಥರ ಕದ್ದು ಮುಚ್ಚಿ ಬಂದು ಈ ಥರ ಮಾಡೋರು ಅಂತಂದರೆ ಅವರೇ ಏನೋ ಮಾಡಿದ್ದಾರೆ ಅಂತಲೇ ನಮ್ಗೆ ಅನಿಸ್ತೈತೆ. ಅವ್ನಿಗೆ ನ್ಯಾಯ ಸಿಗಬೇಕಷ್ಟೇ. ಇವತ್ತು ಬೆಳಗ್ಗೆ ಸರ್ ನಮ್ಗೆ ಗೊತ್ತಾಗಿದ್ದು ನಾಲ್ಕು ದಿವಸದಿಂದನೂ ಅವ್ನು ಕಾಣೆ ಆಗೋನೆ ಅಂತ ಹೇಳ್ಬಿಟ್ಟು ಎಲ್ಲ ಮಾತಾಡ್ತಾ ಇದ್ರಂತೆ. ಎಲ್ಲೋ ಇರ್ತಾನೆ ಬರ್ತಾನೆ, ಅವ್ನು ಕುಡಿತಿದ್ದ ಸ್ವಲ್ಪ ಬರ್ತಾನೆ ಅಂತಲೇ ಅಂದ್ಕೊಂಡವ್ರೆ. ಈ ಥರ ಕಾಣಿಸ್ತಾ ಇದಕ್ಕೆ ಅವ್ರು ಕಂಪ್ಲೇಂಟ್ ಕೊಟ್ಟವ್ರೆ. ಆವಾಗ ಇವ್ರು ಬೆಸ್ಕಾಂ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರೋ ಚಂದ್ರನ್ ಕರ್ಕೊಂಡೋಗಿ ಪೊಲೀಸವರು ಎಂಕ್ವೈರಿ ಮಾಡೋದನ್ನ ಅವ್ನು ಬಾಯ್ಬಿಟ್ಟು ಇಲ್ಲಿ ಕರ್ಕೊಂಬಂದವನೆ. ಅವ್ನಿಗೆ ಶಿಕ್ಷೆ ಆಗ್ಬೇಕು ಸರ್, ಇನ್ನೊಬ್ರಿಗೆ ಯಾರಿಗೂ ಈ ಥರ ಆಗಬಾರ್ದು. ಇವಾಗ ನನ್ನ ತಮ್ಮನಿಗಾಗಿರೋದು ಇನ್ಯಾರಿಗೂ ಆಗಬಾರ್ದು, ಅವ್ನಿಗೆ ನ್ಯಾಯ ಸಿಗಬೇಕು ಅಷ್ಟೇ ಸರ್. ಅವ್ನಿಗೆ ಅವ್ನು ಅವ್ನು ತ ಮಾಡಿರೋದನ್ನ ಅವ್ನು ಅರ್ಥ ಮಾಡ್ಕೋಬೇಕು ಸರ್. ಅವ್ನು ಮಾಡ್ಕೋಬೇಕು. ಇನ್ನೊಂದ್ಸತಿ ಅವ್ನಿಗಾಗಿರೋ ಸಾವು, ಅವ್ನು ಸಾವಾದಾಗ ಅವ್ನು ಎಷ್ಟು ನೋವು ತಿಂದನೋ ಅದಕ್ಕೆ ಎರಡರಷ್ಟು ನೋವು ಇವ್ನು ತಿನ್ಬೇಕು ಸರ್ ಇವನು.
ಅಂತ ಅವ್ನಿಗೆ ಅತ್ತಿಗೆ ಆಗಬೇಕು. ಅವ್ನ ಮನೆ ಬಿಟ್ಟು ನಾಲ್ಕು ದಿನ ಆಗೈತೆ. ಎಲ್ಲ ಕಡೆನೂ ಹುಡ್ಕಾಡಿದ್ದೀವಿ, ಎಲ್ಲೇ ಆಗಲಿ ಅವನ ಬಗ್ಗೆ ಗೊತ್ತಾಗಿಲ್ಲ. ಆ ಫ್ರೆಂಡ್ಸ್ನ ಅವ್ರನ್ನೆಲ್ಲರನ್ನೂ ಅವರೆಲ್ಲ ಕೇಳಿದ್ದಾರೆ, ಯಾರೂ ಏನು ಹೇಳಿಲ್ಲ. ಇಂಥವ್ನ ಜೊತೆ ಹೋಗಿದ್ದಾನೆ ಅಂತ ಹೇಳಿದ್ದಾರೆ. ಅವನ್ನ ಕೇಳೋದನ್ನು ಅವ್ನು ನಾನು ಕರ್ಕೊಂಡೋಗಿಲ್ಲ ಅಂತಲೇ ಹೇಳಿದ್ದಾನೆ ಅವನು.
ಯಾರ ಜೊತೆ?
ಚಂದ್ರ ಅನ್ನೋನ ಜೊತೆ ಹೋಗಿದ್ದಾನೆ ಅಂತ ಹೇಳಿದ್ದಾರೆ. ಅವ್ನು ಕೇಳಿದ್ರೆ ನನಗೆ ಗೊತ್ತಿಲ್ಲ, ಎಲ್ಲೋದ್ನೋ ಗೊತ್ತಿಲ್ಲ ಅಂತಲೇ ಅವ್ನು ಹೇಳಿದ್ದಾನೆ.
ಚಂದ್ರು ಯಾರು?
ಅವರೇ ಕೈಬಿರೋರೆ.
ಕೆ ಇ ಬಿ ಚಂದ್ರ ಅಂತ, ಬೀಸ್ಗಾನಹಳ್ಳಿನೇ ಒಂದು ಕೆ ಇ ಬಿ ಚಂದ್ರ, ಅವನ ಜೊತೆನೇ ಜಾಸ್ತಿ ಕೆಲಸಕ್ಕೆಲ್ಲ ಅವ್ನು ಹೋಗ್ತಾ ಇದ್ದಿದ್ದು.
ಹಾಂ, ಹೇಳಿ.
ಕರ್ಕೊಂಡೋಗಿ ಈ ಥರ ಮಾಡಿದ್ದಾನೆ. ಬೇರೆ ಯಾರಿಗೂ ಅವ್ನು ಈ ಥರ ಇದು ಸಾವು ಬರಬಾರ್ದು, ಅವ್ನಿಗೆ ನ್ಯಾಯ ಕೊಡಿಸ್ಕೊಡ್ಬೇಕು. ಅವ್ನಿಗೆ ಈ ಥರ ಆಗಬಾರ್ದಾಗಿತ್ತು. ಯಾರು ಅನಾಥನ ಮಗು ಥರ ಮಾಡಿಬಿಟ್ಟಿದ್ದಾರೆ ಅವರು. ಈ ಥರ ಎಲ್ಲ ಮಾಡಬಾರ್ದಾಗಿತ್ತು ಅವ್ನಿಗೆ. ಯಾರಿಗೂ ಈ ಥರ ಪರಿಸ್ಥಿತಿ ಬರಬಾರ್ದು, ಒಳ್ಳೆಯವನು ಅವನು.
ಅವ್ನು ಒಳ್ಳೆ ಮಗ ಸರ್ ಅವನು. ಅವು ಮಾಡೋರು ಅವ್ರನ್ನ ಅವರೇ ಶಂಕರ ಅನ್ನೋರು.
ಚಂದ್ರ ಚಂದ್ರ.
ಐದಾರು ವರ್ಷನಿಂದ ಅವ್ರ ಅವ್ರ ಜೊತೆಗೆ ಹೋಗ್ತಾವ್ರೆ. ಅವ್ನು ಬಿಟ್ಟು ಇನ್ಯಾರೂ ಇಲ್ಲ. ಅವನ ಜೊತೆಗೆ ಹೋಗ್ತಾ ಇದ್ದ. ಈ ಥರ ಆಯ್ತಲ್ಲ, ನಮ್ಗೆ ಹೇಳ್ಬೇಕಾಗಿತ್ತಲ್ಲ ಅವರು.
ಏನ್ ಕೆಲ್ಸದ ಮೇಲೆ ಹೋಗ್ತಾ ಇದ್ದ? ಏನ್ ಕೆಲ್ಸಕ್ಕೆ?
ಹಾಂ, ಲೈನ್‌ಮ್ಯಾನ್ ಕೆಲಸ, ಕಂಬ್ಗಳ ಕೆಲ್ಸಕ್ಕೆ ಹೋಗ್ತಾಯಿದ್ರು. ಹೋದ್ರಲ್ಲಿ ಏನೋ ಅವ್ರು ಹೊಟ್ಟೆ ಪಾಡ್ಗೆ ಅವ್ರು ಹೋಗವ್ರೆ. ಈ ಥರ ಆದಾಗ ನಮ್ಗೊಂದು ಮಾತು ಹೇಳ್ಬೋದಾಗಿತ್ತಲ್ಲ ಅವರು. ಯಾಕೆ ಹೇಳಲಿಲ್ಲ? ಹೆಂಗೆ ಮುಚ್ಚಿಕ್ದ? ಯಾರಿಗೂ ಗೊತ್ತಿಲ್ಲ ಅವ್ನ್ಗೆ? ಇಷ್ಟು ಜನ ಇದ್ಕೊಂಡು ಹೆಂಗೆ ಮುಚ್ಚಿಕ್ದ ಅವನು? ಒಂದು ಮಾತು ಹೇಳ್ಬೋದಾಗಿತ್ತಲ್ಲ ನಮ್ಗೆ. ಎಲ್ಲ ಜನದಾಗೂ ಚೆನ್ನಾಗಿದ್ದ ಅವನು, ಅಂಥ ಮಗ ಇಲ್ಲ ಅಂತವ್ನು ಮುಚ್ಚಿಕವನಲ್ಲ, ಎಷ್ಟು ಹೊಟ್ಟೆ ಉರಿಯಲ್ಲ ಅವ್ನಿಗಾಗಿರೋ ಸಾವು ಅವ್ನ್ಗೆ ಆಗಬೇಕು. ಇವ್ನು ಬಿಟ್ಟರೆ ಸಾವು, ಇವ್ನು ಬಿದ್ದರೆ ಬಾಧೆ, ನಾವು ಬೀಳ್ತಾ ಬಾಧೆ, ಅವ್ನು ಬರ್ಬೇಕು ಅವ್ನ್ಗೆ.
ನಿಮ್ಗೆ ಹೆಂಗ್ ಗೊತ್ತು?
ಅವ್ರ ಕೊಂಪಿಗಳು ಹೋಗಿ ಕೊಂಪಿಗಳು ಬರ್ತೀವಿ ನಾವು ಹೋಗಿ, ಬಿಡಲ್ಲ.
Jangalahalli Ashwath, Power News one, Chikkaballapur.